ನಮಸ್ಕಾರ. ನಮ್ಮದು ನಾವೆಲ್ಲ ಋಷಿ ಸಂತಾನ ಇದ್ದೇವೆ. ನಮ್ಮ ಹರಗುರು ಚರಮೂರ್ತಿ ಬಹಳ ವೈಜ್ಞಾನ ಇದ್ದು, ವೈಜ್ಞಾನಿಕ ಇದ್ದು, ಭಾಳ ಒಂದು ಶಕ್ತಿಶಾಲಿ ಇದ್ದು. ಇವತ್ತು ನಾವು ಅವ್ರದೇ ಸಂತಾನ ಇದ್ದೇವೆ. ನಾವು ಹ್ಯಾಂಗೆ ಮಾಡ್ಬೇಕಂತ ಹೇಳಿದ್ರೆ ಇವತ್ತು ನಾವು ಕಳೆದೋಗಿದ್ದೇವೆ. ಯಾರಿಗೆ ಕಣ್ಣಿನ ಸಮಸ್ಯೆ, ಯಾರಿಗೆ ಕಿವಿ ಸಮಸ್ಯೆ, ಯಾರಿಗೆ ಹೊಟ್ಟೆ ಸಮಸ್ಯೆ, ಯಾರಿಗೆ ಹರ್ ವ್ಯಕ್ತಿಗೆ ಒಂದು ರೋಗ, ರೋಗ ಇಲ್ಲದ ವ್ಯಕ್ತಿ ಯಾವನೂ ಇಲ್ಲ. ರೋಗನೇ ಬರ್ತದೆ ಹರ್ ವ್ಯಕ್ತಿ, ಬಟ್ ರೋಗ ಬರೋದು ಫರಕ್ ಅದ. ಮುಪ್ಪಿನ ವಯಸ್ಸಾಗ ಬಂದಂದ್ರೆ ಏನು ಫರಕ್ ಇಲ್ಲ ಅಂದ್ರೆ ಬಾಲ್ಯ ವಯಸ್ಸಾಗ ಹೊಂಡದವು. ಈಗ ನಮ್ಮ ಊರಾಗ ಒಂದು ಪೋರುಗ ಕಣ್ಣಿನ ಸಮಸ್ಯೆ ಬಂತು. ಕಣ್ಣು ಅರ್ಥಾಕ ಕಣ್ಣಿನ ಕಣ್ಣೇ ಕಾಣಿಸಿಲ್ಲ. ಕಣ್ಣು ಬಡ್ಕೊಳಕ್ ನೋಡಿದ್ರೆ ಎಳಗ್ ನೋಡೋದು ಲಕ್ಕು ಅಸರ್ ಲಕು ಇಲ್ಲ, ಬಟ್ ಅಂದ್ರೆ ಲಕು ಕಣ್ಣೇ ಬರ್ತದೆ. ಅದಕ್ಕೆ ನಾವು ಏನ್ ಮಾಡ್ಬೇಕಂದ್ರೆ ರೋಜ್ ಕಂಟಿನ್ಯೂ ನಾವು ಎಷ್ಟು ಕಪಾಲಭಾತಿ ಮಾಡ್ತೇವೆ, ಕಪಾಲಭಾತಿ ಮಾಡಲಿಲ್ಲ ಅಂದ್ರೂ ಅಲ್ಲಿ ಎಷ್ಟು ಚಂದ ಮಾಡ್ತೇವೆ ನಾವು ಅಷ್ಟು ಚಂದ. ಅಲ್ಲಿ ಮಾಡೋದ್ರಿಂದ ಜೀವನದಾಗ ರಕ್ತ ಸಂಚಾರ ಭಾಳ ಕೂಲ್ ಆಯ್ತು, ಫಾಸ್ಟ್ ಆಯ್ತು. ಎಷ್ಟು ಕೂಲ್ ಆಯ್ತು ನಮ್ಮ ಜೀವನದೊಳಗೆ ಅಷ್ಟು ಅಷ್ಟು ಮಾದಕತ ಮಾನಸಿಕತೆ ಬರ್ತದೆ. ನಾವು ಯಾವಾಗೂ ಯಾವಾಗೂ ಹಣ ಅಲ್ದಂಗೆ ನಾವು ಯೋಗ ಮಾಡಬೇಕು. ಯೋಗ ಮಾಡಿ ನಾವು ಭಾಳ ಚಂದ ಇರ್ತದೆ. ಯೋಗ ಮಾಡಿ ನಮ್ಮ ಶರೀರ ಶುದ್ಧ ಇರ್ತದೆ, ಮೈ ಹಲ್ಕಿರ್ತದೆ, ಅನ್ನ ಹಜಮ್ ಆಯ್ತದೆ. ಟೋಟಲ್ದಾಗ ಯಾವ ರೋಗ ಬರ್ಲಾಕ ಸಾಧ್ಯ ಇಲ್ಲ. ನಾವು ನೀವು ಕುಂತು ಯೋಗ ಮಾಡಿ ಜೀವನದೊಳಗೆ ನಿರೋಗಾಗಿ ಬಾಳೋಣ. ಸ್ವಲ್ಪ ರೋಜ್ ಕೊಂಟು ಅರ್ಧ ಬಟ್ಟೆ ಒಂದು ಅರ್ಧ ಅರ್ಧ ಗಂಟೆ ಕುಂತು ಅಲ್ಲಿ ನಿಮ್ಮನ್ನು ಮಾಡ್ಬೇಕು, ಭಾಳ ಚಂದ ಅದ. ಮಾಡಿ ನೋಡ್ರಿ. ನಮಸ್ಕಾರ.